ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು Cook Like sujaದಲ್ಲಿ ಇನ್ನೊಂದು Star Fruitrecipe, ಅಂದರೆ ಧಾರೆಹುಳಿ ಕರಿಮದ್ಲ ಕಾಯಿ ಇದೆ ಅಲ್ವಾ, ಅದರ ಇನ್ನೊಂದು ರೆಸಿಪಿ. ಏನಕ್ಕೆ ಅಂದರೆ ಸೇಮ್ ಕೆಮ್ಮು, ನೆಗಡಿ, ಶೀತ ಎಲ್ಲ ಆಗಿ ಕಫ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗೋಕ್ಕೆ. ಫಸ್ಟ್ ಟೈಮ್ ನಾನು ಸಲಾಡ್ ರೆಸಿಪಿಯನ್ನು ತೋರಿಸಿದ್ದೇನೆ. ಸಿಂಪಲ್ಲಾಗಿದೆ. ಆದರೆ ಮನೆಯಲ್ಲೇ ಮರ ಇದ್ದರೆ, ಗಿಡ ಇದ್ದರೆ ನಾವದನ್ನು ಡೈಲಿ ಮಾಡಿಕೊಂಡು ಅಥವಾ ದಿನ ಬಿಟ್ಟು ದಿನ ಮಾಡ್ಕೊಂಡು ತಿನ್ಬೋದು. ಆದರೆ ಮನೆಯಲ್ಲಿ ಮರ ಗಿಡ ಇಲ್ಲದಿದ್ದರೆ ಮಾರ್ಕೆಟಿಂದ ತಂದು ತಿನ್ನೋದಾದರೆ ನಾವೇನು ಮಾಡಬೇಕು, ಈ ರೀತಿ ದಿಢೀರಂತ ಒಂದು ಉಪ್ಪಿನಕಾಯಿ ಆಯಿತಾ, ಯಾವುದೇ ಮಸಾಲೆ ಇಲ್ಲ, ಎಣ್ಣೆ ಇಲ್ಲ, ಏನಿಲ್ಲದೇ ತುಂಬಾ ಟೇಸ್ಟಿಯಾಗಿರೋ ಒಂದು ಉಪ್ಪಿನಕಾಯಿ ತೋರಿಸ್ತೇನೆ. ಗಂಜಿಗೆ ಅಥವಾ ಯಾವುದಕ್ಕೆ ಆಗಲಿ ಒಂದು ಊಟಕ್ಕೆ ಸೈಡಲ್ಲಿ ಬಡಿಸ್ಕೊಂಡು ನಂಚ್ಕೊಂಡು ಊಟ ಮಾಡ್ಬೋದು. ಆಗ ತುಂಬ ರಿಲೀಫ್ ಸಿಗುತ್ತೆ. ಇದನ್ನು ಮಾಡಿಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಇರುತ್ತೆ ಸ್ವಲ್ಪ ದಿನ, ಮತ್ತು ಬೇಕಾದಾಗ ನೀವು ಹೊರಗೆ ಇಟ್ಕೊಂಡು ರೂಮ್ ಟೆಂಪ್ರೇಚರಿಗೆ ಬಂದ ಮೇಲೆ ತಿನ್ಬೋದು, ಇಲ್ಲಾದರೆ ಬಿಸಿ ಮಾಡಿಕೊಂಡು ತಿನ್ಬೋದು. ಓಕೆನಾ? ಹಾಗೆ ತುಂಬಾ ಟೇಸ್ಟಿ, ಚೆನ್ನಾಗಿರುತ್ತೆ, ಈಸಿ ಪ್ರೊಸೀಜರ್, ಕಮ್ಮಿ ಅಂದರೆ ಕಮ್ಮಿ ಇಂಗ್ರೀಡಿಯೆಂಟ್ಸ್. ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗೆ ಅದಕ್ಕೆ ಬೇಕಾಗಿ ನಾನು ಎರಡು ದೊಡ್ಡ ಸ್ಟಾರ್ ಫ್ರೂಟನ್ನು ಅಂದರೆ ಧಾರೆ ಹುಳಿಯನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿ ಬೇಕಿದ್ದರೆ ಜಾಸ್ತಿ ತಗೊಳ್ಳಿ, ಜನರು ಜಾಸ್ತಿ ಇದ್ದರೆ ಜಾಸ್ತಿ ಬೇಕಲ್ವ. ಹಾಗೆ ಅದನ್ನು ಚೆನ್ನಾಗಿ ಕಟ್ ಮಾಡಬೇಕು. ಮೊದಲು ಎಡ್ಜ್ಗಳನ್ನು ಕಟ್ ಮಾಡಬೇಕು ಈ ರೀತಿಯಲ್ಲಿ. ನಾನು ಸಲಾಡಿಗೆ ಮಾಡುವಾಗ ತೋರಿಸಿದ್ದೆ ನೋಡಿ. ಯಾಕಂದರೆ ಎಲ್ಲ ತುದಿಗಳು ಈ ರೀತಿ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಅಗಿಯುವಾಗ ಕಷ್ಟ ಆಗ್ಬೋದು ಮಕ್ಕಳಿಗೆ. ಹಾಗೆ ಈ ಎಡ್ಜ್ಗಳು ಮತ್ತು ಎರಡೂ ಸೈಡಲ್ಲೂ ಕೂಡ ಈ ರೀತಿ ಕಟ್ ಮಾಡ್ಕೊಬಿಡಬೇಕು. ಕಟ್ ಮಾಡಿದ್ದನ್ನು ನಾನು ತೋರಿಸ್ತೇನೆ ನೋಡಿ. ಈ ರೀತಿ ಬರುತ್ತೆ ಅದು, ಈ ರೀತಿ ಗಟ್ಟಿ ಗಟ್ಟಿ ಇರುತ್ತೆ ನೋಡಿ ಅಲ್ವಾ. ಹಾಗೆ ಅದು ಕೂಡ ಮತ್ತು ಬಾಕಿ ಎರಡು ತುದಿಗಳಲ್ಲಿ ಕಟ್ ಮಾಡಿದ್ದನ್ನು ತೋರಿಸ್ತೇನೆ ನೋಡಿ. ಸ್ಟಾರ್ ಫ್ರೂಟಿನ ಸ್ಟಾರ್ ಇದು ಅಲ್ವಾ, ಹಾಗೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ತುದಿಯಲ್ಲಿ ಕಟ್ ಮಾಡಿದರೆ ಆ ರೀತಿ ಸ್ಟಾರ್ ಸಿಗತ್ತೆ ನಮಗೆ ನೋಡಿ. ಅದನ್ನು ಎತ್ತಿಟ್ಕೊಬಿಡಿ. ಮತ್ತು ಕಟ್ ಮಾಡುವಾಗ ಮಧ್ಯದಲ್ಲಿ ಬೀಜಗಳನ್ನು ಕೂಡ ತೆಗೆದಿಟ್ಬಿಡಿ, ಅದು ಕೂಡ ಬೇಡ ನಮಗೆ. ಹಾಗೆ ತಿರುಳನ್ನು ತೆಗೆಯೋಕ್ಕೋಗಬೇಡಿ, ತಿರುಳು ಒಳ್ಳೆಯದು. ಅದರ ನಂತರ ನೀವು ಮೀಡಿಯಮ್ ಸೈಜಲ್ಲಿ ಅಥವಾ ಇನ್ನೂ ಸಣ್ಣ ಸೈಜಲ್ಲಿ ನಿಮಗೆ ಬೇಕಾದಂಗೆ ಕಟ್ ಮಾಡಿ ಆಯಿತಾ.
ಈಗ ನೋಡಿ, ನಾವು ಅದನ್ನು ಕಟ್ ಮಾಡಿದ ಹೋಳುಗಳೆಲ್ಲ ರೆಡಿ ಇಟ್ಕೊಂಡಿದ್ದೇವೆ. ಈಗ ಅದಕ್ಕೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಲೇಬೇಕಲ್ವ ಎಲ್ಲದಕ್ಕೂ. ಆಮೇಲೆ ದಾಲ್ಚಿನ್ನಿ ಪೌಡರ್ ಇದೆ ಅಲ್ಲ, ಅದನ್ನು ಹಾಕಬೇಕು ಕಾಲು ಚಮಚ. ಇದು ಹಾರ್ಟಿಗೆ ತುಂಬ ಒಳ್ಳೆಯದು, ಓವರಾಲ್ ನಮ್ಮ ಬಾಡಿ ಹೆಲ್ತಿಗೆ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಖಾರಕ್ಕೆ ತಕ್ಕಾಗೆ ಒಂದು tea spoon red chilli powder ಅಂದರೆ ಕೆಂಪು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ಜಾಸ್ತಿ ಖಾರ ಬೇಕನ್ಸಿದರೆ ಜಾಸ್ತಿ ಹಾಕ್ಕೊಳ್ಳಿ. ಬೆಲ್ಲವನ್ನು ಸೇರಿಸಲೇಬೇಕು ಇದಕ್ಕೆ. ನಾವು ಜೋನಿ ಬೆಲ್ಲ ಹಾಕ್ತಾ ಇದ್ದೇವೆ. ಯಾವ ಬೆಲ್ಲ ಆದರೂ ಸಹ ಗಟ್ಟಿ ಬೆಲ್ಲ ಆದರೆ ಸ್ವಲ್ಪ ಕರಗಿಸಿಕೊಂಡು ಸೋಸಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಸ ಕಡ್ಡಿ ಎಲ್ಲ ಇರುತ್ತೆ ಕೆಲವೊಮ್ಮೆ. ಹಾಗೆ ಇದೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಾಸ್ಟ್ ಟೈಮ್ ನಾನು ಶೀತ ನೆಗಡಿಗೆ ಕಫ ಕರಗಲಿಕ್ಕೆ ಸಲಾಡ್ ತೋರಿಸಿದ್ದೀನಲ್ವ, ಅದು ಒಮ್ಮೆಲೆ ಮಾಡ್ಕೊಂಡು ತಿನ್ನುವಂಥದ್ದು. ಆದರೆ ಇದಾದರೆ ನೀವು ಮಾಡಿಟ್ಕೋಬೋದು, ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಈಗ ಈ ಮಿಶ್ರಣವನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಒಂದು ಐದಾರು ನಿಮಿಷ ಕುದಿಸಿ ಬಿಡಿ. ಹಾಗೆ ಕುದಿಸಿ ಬಿಟ್ಟರೆ ನಮ್ಮ ಈ ಕರಿಮದ್ಲ ಅಥವಾ ಧಾರೆಹುಳಿ ದಿಢೀರ್ ಉಪ್ಪಿನಕಾಯಿ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಗಂಜಿಗೂ ಕೂಡ ನಂಚ್ಕೊಂಡು ತಿನ್ಬೋದು, ಅಥವಾ ಊಟಕ್ಕೆ ದಿವಸವೂ ಕೂಡ ಸ್ವಲ್ಪ ಮಟ್ಟಿಗೆ ನಂಚ್ಕೊಂಡು ತಿಂದ್ಬಿಟ್ರೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಉಪಶಮನ ಆಗುತ್ತೆ. ಹಾಗೆ ಉಪ್ಪಿನಕಾಯಿ ಲೆಕ್ಕಕ್ಕೂ ಆಯಿತು, ಶೀತವನ್ನು ಹೋಗಲಾಡ್ಸೋಕ್ಕೂ ಆಯಿತು, ಎಲ್ಲವೂ ಆಯ್ತಲ್ವ. ಹಾಗೆ ಯಾವುದೇ ಮಸಾಲೆ ಪದಾರ್ಥಗಳು ಜಾಸ್ತಿ ಇಲ್ಲ, ಎಣ್ಣೆ ಕೂಡ ಇಲ್ಲ. ತುಂಬಾ ಹೆಲ್ದಿ ಪಿಕಲ್. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬಾ ಆರೋಗ್ಯಕರವಾದ ಉಪ್ಪಿನಕಾಯಿ ಅಲ್ವಾ. ಯಾವುದೇ ಮಸಾಲೆ ಪದಾರ್ಥ ಜಾಸ್ತಿ ಇಲ್ಲದ ಕಾರಣ ಉಪ್ಪಿನಕಾಯಿ ಆಗಿ ಬರೋಲ್ಲ, ಉರಿ ಬರುತ್ತೆ ಅನ್ನೋರಿಗೂ ಕೂಡ ಇದು ಚೆನ್ನಾಗಿರುತ್ತೆ. ಖಾರ ಬೇಕಾದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಬಿಡಿ ಅಂಥವರು. ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ, ಅವರಿಗೂ ಕೂಡ ನೆಗಡಿ ಕೆಮ್ಮು ಏನಾರಿದ್ದರೆ ಮಾಡ್ಕೊಂಡು ತಿನ್ನಲಿ. ಇಂಥ ಒಳ್ಳೊಳ್ಳೆ ರೆಸಿಪೀಸ್ಗೋಸ್ಕರ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೆ ಟೇಕ್ ಕೇರ್, ಬಾಯ್.